ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನನ್ನು ಇಂದ್ರಜಿತ್ತುವು ಬ್ರಹ್ಮಾಸ್ತ್ರದಿಂದ ಬಂಧಿಸಿ ಆತನನ್ನು ನಂತರ ರಾಕ್ಷಸರು ಮಂದಮತಿಗಳಾಗಿ ನಾರು ಹಗ್ಗಗಳಿಂದ ಬಂಧಿಸಿ ರಾವಣನ ಆಸ್ಥಾನಕ್ಕೆ ಎಳೆದುಕೊಂಡು ಬಂದಿದ್ದಾರೆ. ಅಲ್ಲಿ ಆತನನ್ನು ಪ್ರಶ್ನಿಸಲಾಗುತ್ತಿದೆ. ಜಗತ್ತನ್ನೇ ಅಳಿಸತಕ್ಕ ಮಹಾಬಾಹುವಾದ ರಾವಣನ ಎದುರಿಗೆ ರಾವಣನು ಎದುರಿಗೆ ನಿಂತಿದ್ದ ಹಳದಿ ಕಣ್ಣಿನ ಹನುಮಂತನನ್ನು ಕತ್ತೆತ್ತಿ ನೋಡುತ್ತಾ ಅಧಿಕವಾದ ಕೋಪದಿಂದ ಕೂಡಿದವನಾದನು. ತೇಜೋಮಯನಾದ ವಾನರೇಶ್ವರನ ಬಗ್ಗೆ ಮನಸ್ಸಿನಲ್ಲಿ ಯಾವುದೂ ಸಂಶಯವೂ ತೋರಲು, ನಾನು ಪೂರ್ವದಲ್ಲಿ ಕೈಲಾಸವನ್ನು ಅಲ್ಲಾಡಿಸಿದಾಗ ನನಗೆ ಶಾಪ ಕೊಟ್ಟ ಭಗವಾನ್ ನಂದಿಯೇ ಈತನಾಗಿ ಪ್ರತ್ಯಕ್ಷವಾಗಿ ಇಲ್ಲಿಗೆ ಬಂದಿರುತ್ತಾನೆಯೇ? ಈ ವಾನರ ಮೂರ್ತಿಯೇ ಅವನಿರಬಹುದು ಅಥವಾ ರಾಕ್ಷಸನಾದ ಬಾಣನೇ ಇವನಾಗಿರಬಹುದು ಎಂದು ಯೋಚನಾಪರನಾದನು. ರೋಷದಿಂದ ಕೆಂಪೇರಿದ ಕಣ್ಣುಗಳಿಂದ ಆ ರಾಜನು ಮಂತ್ರಿವರ್ಯನಾದ ಪ್ರಹಸ್ತನಿಗೆ ಸಮಯೋಚಿತವೂ ವಿಶಾಲವಾದ ಅರ್ಥವುಳ್ಳದ್ದು ಆದ ಈ ಮಾತನ್ನು ಹೇಳಿದನು. ಈ ದುರಾತ್ಮನನ್ನು ಕೇಳು, ಎಲ್ಲಿಂದ ಬಂದಿರುವನು? ಈತನು ಬರಲು ಏನು ಕಾರಣ? ವನಭಂಗ ಮಾಡುವುದರಲ್ಲಿಯೂ ರಾಕ್ಷಸಿಯರನ್ನು ಬೆದರಿಸುವುದರಲ್ಲಿಯೂ ಈತನ ಉದ್ದೇಶವೇನು? ಅಜೇಯವಾದ ನನ್ನ ಪಟ್ಟಣಕ್ಕೆ ಬರುವುದರಲ್ಲಿ ಈತನಿಗೆ ಏನು ಪ್ರಯೋಜನ? ಯುದ್ಧ ಮಾಡುವುದರಲ್ಲಿಯೂ ಏನು ಕೆಲಸ? ಈ ದುರ್ಬುದ್ಧಿಯವನನ್ನು ವಿಚಾರಿಸು. ರಾವಣನ ಮಾತನ್ನು ಕೇಳಿ ಪ್ರಹಸ್ತನು ಮಾತನಾಡಿದನು. ಎಲೈ ಕಪಿಯೇ, ಸಮಾಧಾನ ಹೊಂದು, ನಿನಗೆ ಒಳ್ಳೆಯದಾಗಲಿ, ನೀನು ಭಯಪಡಬೇಕಾದ ಕೆಲಸವಿಲ್ಲ. ಎಲೈ ವಾನರನೇ, ಒಂದು ವೇಳೆ ಇಂದ್ರನು ನಿನ್ನನ್ನು ರಾವಣನ ವಾಸಸ್ಥಾನವಾದ ಇಲ್ಲಿಗೆ ಕಳುಹಿಸಿದ್ದರೆ ನಿಜ ಹೇಳಿಬಿಡು, ಭಯಪಡಬೇಡ, ನಿನ್ನನ್ನು ಬಿಟ್ಟು ಬಿಡುವೆವು. ಅಥವಾ ಕುಬೇರನಿಂದಲೋ ಯಮನಿಂದಲೋ ವರುಣನಿಂದಲೋ ವಿಷ್ಣುವಿನಿಂದಲೋ ವಿಜಯಾಪೇಕ್ಷೆಯಿಂದ ಕಳುಹಿಸಲ್ಪಟ್ಟ ದೂತನಾಗಿ ಈ ಸುಂದರ ರೂಪವನ್ನು ತಾಳಿ ನಮ್ಮ ಈ ಪಟ್ಟಣವನ್ನು ಒಳಹೊಕ್ಕೆಯ. ನಿನ್ನ ತೇಜಸ್ಸು ಕಪಿಗಿರುವಂತಹ ತೇಜಸ್ಸಲ್ಲ, ರೂಪದಲ್ಲಿ ಮಾತ್ರ ನೀನು ಕಪಿ. ಎಲೈ ವಾನರನೇ, ನಮಗೀಗ ಇದ್ದುದನ್ನು ಇದ್ದಂತೆಯೇ ಹೇಳಿಬಿಡು, ಅನಂತರದಲ್ಲಿ ನಿನ್ನನ್ನು ಬಿಟ್ಟು ಬಿಡುವೆವು. ಸುಳ್ಳು ಹೇಳಿದರೆ ಮಾತ್ರ ನೀನು ಬದುಕುವುದು ಸಾಧ್ಯವಿಲ್ಲ. ಅಥವಾ ಏತಕ್ಕಾಗಿ ನೀನು ರಾವಣನ ವಾಸಸ್ಥಾನವನ್ನು ಪ್ರವೇಶಿಸಿದೆ ಹೇಳು. ಹೀಗೆ ಹೇಳಲ್ಪಟ್ಟ ವಾನರ ಶ್ರೇಷ್ಠನು ಆಗ ರಾಕ್ಷಸರಾಜನನ್ನು ಕುರಿತು ಹೇಳಿದನು. ನಾನು ಇಂದ್ರನ ಕಡೆಯವನೂ ಅಲ್ಲ, ಯಮನ ಕಡೆಯವನೂ ಅಲ್ಲ, ವರುಣನ ಕಡೆಯವನೂ ಅಲ್ಲ, ಕುಬೇರನೊಡನೆ ನನಗೆ ಸಖ್ಯವೂ ಇಲ್ಲ, ವಿಷ್ಣುವಿನಿಂದಲೂ ಕಳುಹಿಸಲ್ಪಟ್ಟಿಲ್ಲ. ನನ್ನ ಜಾತಿಯೇ ಇದು.
ಸೃಷ್ಟಿಯ ಗುಣಕರ್ಮಗಳಿಂದ ವಾನರನೇ ಆದ ನಾನು ಇಲ್ಲಿಗೆ ಬಂದಿರುವೆನು. ರಾಕ್ಷಸೇಶ್ವರನ ದರ್ಶನವು ಸಾಮಾನ್ಯರಿಗೆ ದುರ್ಲಭವಾಗಿದ್ದುದರಿಂದ ಈ ರಾಕ್ಷಸ ರಾಜನ ದರ್ಶನವನ್ನು ಪಡೆಯಲಿಕ್ಕಾಗಿ ಈ ವನವನ್ನು ನಾನು ನಾಶ ಮಾಡಿದೆನು. ಆಗ ಬಲಶಾಲಿಗಳು ಯುದ್ಧಾಪೇಕ್ಷೆಯುಳ್ಳವರು ಆದ ನಿನ್ನ ಅಂದರೆ ರಾಜನ ಕಡೆಯ ರಾಕ್ಷಸರು ಬಂದರು. ನನ್ನ ದೇಹರಕ್ಷಣೆಗಾಗಿ ನಾನು ಅವರನ್ನು ಯುದ್ಧದಲ್ಲಿ ಎದುರಿಸಿ ಯುದ್ಧ ಮಾಡಿದೆನು. ನನ್ನನ್ನು ಅಸ್ತ್ರಪಾಶಗಳಿಂದ ಕಟ್ಟಲು ದೇವಾಸುರರಿಂದ ಕೂಡ ಆಗುವುದಿಲ್ಲ. ನನಗೂ ಈ ವರವು ಬ್ರಹ್ಮನಿಂದಲೇ ಬಂದಿದೆ. ರಾಜನನ್ನು ಕಾಣುವ ಇಚ್ಛೆಯಿಂದ ನಾನು ಬ್ರಹ್ಮಾಸ್ತ್ರಕ್ಕೆ ಬಂದಿಯಾದೆನು. ರಾಕ್ಷಸರು ಹಿಂಸೆ ಮಾಡಲಾಗಿ ನನಗೆ ಬ್ರಹ್ಮಾಸ್ತ್ರವು ಬಿಟ್ಟು ಹೋಯಿತು. ಯಾವುದೋ ಒಂದು ಉದ್ದೇಶಪೂರಿತ ರಾಜಕಾರ್ಯದಿಂದ ನಿನ್ನ ಸಮೀಪಕ್ಕೆ ಬಂದಿರುವೆನು. ಅಪಾರ ಪರಾಕ್ರಮವುಳ್ಳ ರಾಮನ ದೂತನೆಂದು ನನ್ನನ್ನು ತಿಳಿಯತಕ್ಕದ್ದು. ಎಲೈ ರಾಜನೇ, ನಾನು ಹೇಳುವ ಹಿತಕರವಾದ ಈ ಮಾತುಗಳನ್ನು ಲೇಸಿಗಾಗಿಯೇ ನೀನು ಕೇಳುವವನಾಗು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.